ಆತ್ಮೀಯ ವೀಕ್ಷಕರೇ, ಈ ಸಮಾಜದ ಜನರ ಭಾವನೆಗಳು, ವಿಚಾರಗಳು, ಆಧ್ಯಾತ್ಮಿಕ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಾಸ್ತವಿಕ ಬದುಕಿನ ಜನರ ಸ್ವಭಾವ ಯಾವ ರೀತಿ ಇರುತ್ತದೆ ಎಂದು ಈ ವಿಡಿಯೋದಲ್ಲಿ ವ್ಯಕ್ತಪಡಿಸಿದ್ದೇನೆ. ಇಲ್ಲಿ ನಮ್ಮ ಜೀವನದಲ್ಲಿ ನಿನ್ನ ಬದುಕಿನ ಬೆಳಕು ರೂಪಿಸಿಕೊಳ್ಳುವುದು ಅದು ನಿನ್ನ ಕೈಯಲ್ಲಿ ಇದೆ. ಆದರೆ ಸಾಗುವ ಮಾರ್ಗ ಎರಡು ಮಾತ್ರ, ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದು. ನೀನು ನಿನ್ನ ಜೀವನದಲ್ಲಿ ಒಳ್ಳೆಯ ಮಾರ್ಗವಾಗಿ ಹೋಗಿದ್ದರೆ ನಿನ್ನ ಜೀವನ ನಿರ್ಮಾಣ, ಮತ್ತು ಕೆಟ್ಟ ಮಾರ್ಗವಾಗಿ ಹೋಗಿದ್ದರೆ ನಿನ್ನ ಜೀವನ ನಿರ್ನಾಮ. ಇಷ್ಟೇ ವ್ಯತ್ಯಾಸ. ಇಲ್ಲಿ ಆ ಭಗವಂತನು ಯಾವ ವರವನ್ನು ಕೊಡೋದಿಲ್ಲ, ಯಾವ ಶಾಪನೂ ಕೊಡೋದಿಲ್ಲ. ಇಲ್ಲಿ ಅವಕಾಶ ಮಾತ್ರ ಕೊಡ್ತಾನೆ ಅಷ್ಟೆ. ನೀನು ಅದನ್ನು ವರನೋ ಅಥವಾ ಶಾಪನೋ ಹೇಗೆ ಬೇಕಾದರೂ ತಿಳಿದುಕೋ. ನಾವಿರುವ ಈ ಸಮಾಜದಲ್ಲಿ ನಮ್ಮ ಜೀವನದಲ್ಲಿ ಕಷ್ಟಗಳಲ್ಲಿ ಇದ್ದವರನ್ನು ನೋಡಿ ನಮ್ಮ ಮನಸ್ಸು ಮರಗಿದರೆ ನಮ್ಮ ತಂದೆ ತಾಯಿಯವರು ಹೇಳುತ್ತಾರೆ ಜನ್ಮ ಸಾರ್ಥಕ ಎಂದು. ಮತ್ತು ಕಷ್ಟದಲ್ಲಿ ಇರುವವರನ್ನು ಗುರುತಿಸಿ ಸಹಾಯ ಮಾಡಲು ಮುಂದಾದರೆ ಆ ದೇವರು ಹೇಳುತ್ತಾನೆ ನನ್ನ ಸೃಷ್ಟಿ ಸಾರ್ಥಕ ಎಂದು. ಭೂಮಿಯಲ್ಲಿ ನೀನು ಬದುಕೋದಾದರೆ ಆದರ್ಶ ವ್ಯಕ್ತಿಯಾಗಿ ಬದುಕು, ಯಾರಿಗೂ ಗುಲಾಮನಾಗಿ ಬದುಕಬೇಡ. ನೀನು ಕೂಡುವುದಾದರೆ ಆದರ್ಶ ವ್ಯಕ್ತಿಗಳ ಜೊತೆಯಲ್ಲಿ ಕುಳಿತುಕೋ. ನೀನು ಮೆರೆಯೋದಾದರೆ ರಾಜನಂತೆ ಮೆರೆ, ಹೇಡಿಯಂತೆ ಅಲ್ಲ. ನಿನ್ನ ಮುಂದೆ ಸಾವಿರ ಸಮಸ್ಯೆಗಳಿದ್ದರೆ ಅವುಗಳನ್ನು ಸಾಧಿಸಿ ತೋರಿಸು. ನಿನ್ನ ಹಿಂದೆ ಸಾವಿರ ಜನರು ಇದ್ದ ಮಾತ್ರಕ್ಕೆ ನೀನು ಎಂದಿಗೂ ದೊಡ್ಡ ವ್ಯಕ್ತಿಯಾಗೋದಿಲ್ಲ, ಒಬ್ಬ ನಾಯಕನಾಗೋದಿಲ್ಲ. ಬಂದಂಥ ಜನರ ಕಷ್ಟಗಳನ್ನು ಎದುರಿಸು, ಆವಾಗಲೇ ನೀನು ನಿಜವಾದ ನಾಯಕನಾಗ್ತೀಯ. ಆದರೆ ಒಂದು ಮಾತು, ಇಲ್ಲಿ ಎಲ್ಲರಿಗೂ ಶತ್ರುವಾಗಿ ಬದುಕು, ಆದರೆ ಯಾರ ಗುಲಾಮನಾಗಿ ಬದುಕಬೇಡ. ಇದೇ ಸ್ವಾಭಿಮಾನದ ಬದುಕು.
ಈ ಭೂಮಿಯಲ್ಲೇ ನಾವಿರುವ ಈ ಸಮಾಜದಲ್ಲಿ ಜನ ಹೇಗಿದ್ದಾರೆ ನೋಡಿ. ನಾವು ರಾತ್ರಿ ಹಗಲು ಎನ್ನದೇ ಕಷ್ಟಪಟ್ಟು ದುಡಿದು ಸುಖ ಸಂಸಾರದಲ್ಲಿ ಸುಖದ ಸಂಭ್ರಮದಲ್ಲಿರುವಾಗ ನಮ್ಮ ಸಂಬಂಧಿಕರೇ ಸಂಸಾರದಲ್ಲಿ ಕಡ್ಡಿ ಆಡಿಸಲು, ಕಾಲು ಎಳೆಯಲು ಪ್ರಯತ್ನಿಸುತ್ತಾರೆ. ಅಂದರೆ ನಾವು ಸರಿಯಾಗಿ ಇರೋದು ಅವರಿಗೆ ಇಷ್ಟ ಇಲ್ಲ ಅಂತ ಅರ್ಥ. ಇದು ಸ್ವಾರ್ಥದ ಲೋಕ. ಬದುಕಿನಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡುತ್ತಾ ಇದ್ದರೆ ನಮ್ಮ ಅದೃಷ್ಟದ ಬಾಗಿಲು ಯಾವಾಗ ಬಂದು ತಟ್ಟುತ್ತದೆ ಯಾರಿಗೂ ತಿಳಿಯದು. ಅದೃಷ್ಟವು ಮನುಷ್ಯನ ಪ್ರಯತ್ನದಲ್ಲಿದೆ. ನಾವು ಸರಿಯಾದ ಮಾರ್ಗದಲ್ಲಿ ಹೋದರೆ ಎಂಥದೇ ಸವಾಲು ಬಂದರೂ ಕೂಡ ಅದನ್ನು ಎದುರಿಸಲು ನಾವು ಸಿದ್ಧ ಇರಬೇಕು. ಅದಕ್ಕೆ ತಕ್ಕ ಪ್ರತಿಫಲ ಇವತ್ತಿಲ್ಲ ನಾಳೆ ನಮಗೆ ಸಿಕ್ಕೇ ಸಿಗುತ್ತದೆ. ಸತ್ಯದ ವಿಚಾರ ಎಂದರೆ ಇಲ್ಲಿ ನಿನ್ನ ಹತ್ತಿರ ಇದ್ದುದರಲ್ಲೇ ಖುಷಿಪಟ್ಟು ಜೀವನ ನಡೆಸಿದರೆ ನೀನು ಎಲ್ಲರಿಗಿಂತಲೂ ಶ್ರೀಮಂತನ. ಮತ್ತು ನಿನ್ನ ಹತ್ತಿರ ಇಲ್ಲದಿರುವುದರ ಬಗ್ಗೆ ಚಿಂತಿಸುತ್ತಾ ಕೊರಗುತ್ತಾ ಇದ್ದರೆ ನೀನು ಎಲ್ಲರಿಗಿಂತಲೂ ಕಡುಬಡವ ಅಷ್ಟೇ. ಅಂದರೆ ಇದ್ದರದಲ್ಲೇ ಸಂತೋಷಪಡಿ. ನಿನ್ನ ಅದೃಷ್ಟದ ಬಾಗಿಲು ತೆರೆದಾಗ ನೀನು ಸುಖದ ಸಂಭ್ರಮದ ಅಲೆಯಲ್ಲಿ ತೇಲುವಂತೆ ಕಾದು ನೋಡು ಅಷ್ಟೇ. ನಮ್ಮ ಜೀವನದಲ್ಲಿ ನಮ್ಮಿಂದ ಯಾರಿಗೂ ಸಹಾಯ ಸಹಕಾರ ಮಾಡಲು ಆಗಿಲ್ಲ ಅಂದರೆ ಪರವಾಗಿಲ್ಲ. ಬೇರೊಬ್ಬರು ಅವರ ಜೀವನದಲ್ಲಿ ಸೋತು ತೊಂದರೆ ಅನುಭವಿಸುತ್ತಿದ್ದಾಗ ಅಂಥವರಿಗೆ ಒಳ್ಳೆ ಸ್ಫೂರ್ತಿ ತುಂಬುವ ಮಾತುಗಳನ್ನಾದರೂ, ಧೈರ್ಯದ ಮಾತುಗಳನ್ನಾದರೂ ಹೇಳಬೇಕು. ನಾನು ನಿನ್ನ ಜೊತೆಯಲ್ಲಿ ಇದ್ದೇನೆ ಎಂದು ಒಂದು ಮಾತು ಹೇಳಿದರೆ ಸಾಕು, ಅವರ ಬದುಕಿನ ಮಾರ್ಗ ಬದಲಿಸಿ ಸಾಧನೆಗೆ ಮುಂದಾಗಬಹುದು. ಬದುಕು ಎಂದರೆ ಕಟ್ಟಿನಂತೆ ಕಟ್ಟು, ನಂಟು, ಗಂಟು, ಚಟ್ಟು ಇವುಗಳಲ್ಲಿ ಆವರಿಸಿಕೊಂಡಿದೆ ನಮ್ಮ ಬದುಕು. ನಾವಿರೋ ಈ ಭೂಮಿಯಲ್ಲೇ ಒಂದು ಗಂಡು ಹೆಣ್ಣಿಗೆ ತಾಳಿ ಕಟ್ಟಿದರೆ ಗಂಡ ಹೆಂಡತಿ, ಮತ್ತು ಅಣ್ಣ ತನ್ನ ತಂಗಿಗೆ ರಾಖಿ ಕಟ್ಟಿದರೆ ಅಣ್ಣ ತಂಗಿಯರು, ಹೂಗಳು ಕಟ್ಟಿದರೆ ಅದೊಂದು ಸುಂದರವಾದ ಮಾಲೆ, ಮತ್ತು ಹಕ್ಕಿಗಳು ಗೂಡು ಕಟ್ಟಿದರೆ ಅದೊಂದು ಅವುಗಳ ನೆಲೆ. ಹೀಗೆ ನಮ್ಮ ಬದುಕಿನುದ್ದಕ್ಕೂ ಕಟ್ಟುಗಳು ಬಿಕ್ಕಟ್ಟುಗಳು ಯಾವುದರೇನು ಜೀವನ ಇಷ್ಟೇ.
ಈ ಸಮಾಜದಲ್ಲಿ ನಂಬಿ ಬದುಕೋದು ಬೇರೆ ವಿಷಯ, ಮತ್ತು ಇನ್ನೊಬ್ಬರಿಗೆ ನಂಬಿಸುತ್ತಾ ಜೀವನ ಮಾಡುವುದು ಬೇರೆ. ಇಲ್ಲಿ ನಂಬಿ ಬದುಕೋದ್ರಲ್ಲಿ ಪ್ರೀತಿ, ವಿಶ್ವಾಸ ಇರುತ್ತದೆ. ಆದರೆ ನಂಬಿಸುತ್ತಾ ಬದುಕೋದ್ರಲ್ಲಿ ಸ್ವಾರ್ಥ ಇರುತ್ತದೆ. ಅಷ್ಟೇ ಜೀವನ. ಜೀವನದಲ್ಲಿ ನಾವಿರುವ ಸಮಾಜದಲ್ಲಿ ನೀನು ನಿನ್ನ ಜೀವನದಲ್ಲಿ ಎಲ್ಲರ ಜೊತೆ ಆತ್ಮೀಯತೆಯಿಂದ ಇರು, ಎಲ್ಲರಂತೆ ನಗುತ್ತಾ ಸಂತೋಷದಿಂದ ಇರು. ಆದರೆ ಒಂದು ಮಾತು, ಯಾವತ್ತೂ ಅವರೆಲ್ಲರೂ ನಮ್ಮವರು ತಮ್ಮವರು ಎಂದು ಹೆಮ್ಮೆ ಪಡಬೇಡ. ಇಲ್ಲಿ ಸಮಾಜದಲ್ಲಿ ನಟನೆಯಿಂದ ನಾಟಕೀಯವಾಗಿ ಆಡಂಬರದಿಂದ ಕೂಡಿದ ಜನರ ಪ್ರೇಮ ವಿಷಕ್ಕಿಂತಲೂ ಅಪಾಯಕಾರಿ ಎಂಬುದು ಎಂದಿಗೂ ಮರೆಯಬೇಡ. ಈ ಭೂಮಿಯಲ್ಲೇ ನೀನು ಬದುಕಿರುವಾಗ ಅಷ್ಟೇ ನಿನಗೆ ರಾಜ ಮರ್ಯಾದೆ. ಒಳ್ಳೆಯ ಇನ್ಕಮ್ದಲ್ಲಿ ಇದ್ದರೆ ನಿನಗೆ ಮನೆಯಲ್ಲಿ ಜಾಗ, ಸಮಾಜದಿಂದ ಗೌರವ, ಎಲ್ಲವೂ ತನ್ನಲ್ಲಿರೋ ತನಕ ಎಲ್ಲರೂ ನನ್ನವರು ಎನ್ನವರು. ಎಲ್ಲವೂ ತೀರಿದ ಮರುದಿನವೇ ನನ್ನವರು ಎನ್ನವರು ಯಾರೂ ಇಲ್ಲ ಇಲ್ಲಿ ಸಮಾಜದಲ್ಲಿ. ಬದುಕೋದು ಅದೊಂದು ಸುಳ್ಳು. ಅಂಥ ಸುಳ್ಳು ಜೀವನದಲ್ಲಿ ಸಂಭ್ರಮ ಇರುವುದಿಲ್ಲ. ಪ್ರತಿ ಸಾರಿ ಸೋತಾಗ ಎದ್ದು ಮುಂದೆ ಬಂದು ಮತ್ತೆ ಪ್ರಯತ್ನಿಸುವುದರಲ್ಲಿ ಸಂಭ್ರಮ ಇರುತ್ತದೆ. ಅದುವೇ ನಿಜವಾದ ಜೀವನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.